ಕೆಲವು ಬಾಗಿಲನ್ನ ದೇವರು ತೆರೆದುಕೊಳ್ಳುತ್ತಾನೆ. ನಾಲ್ಕನೇದಾಗಿ ನೋಡಿದ್ವಿ, ಆತನಿಗೋಸ್ಕರ ನಾವು ಬದುಕುವಾಗ ತನ್ನಷ್ಟಕ್ಕೆ ತಾನು ಕೆಲವು ಬಾಗಿಲುಗಳು ತೆರೆಯಲ್ಪಡುತ್ತದೆ. ಇಷ್ಟು ವಿಷಯಗಳನ್ನು ನೋಡಿದ್ವಿ. ತ್ರೀ ಕಂಡೀಷನ್ ಹೇಳಿ ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. ತುಂಬಾ ವಿಷಯಗಳು ಹೇಳೋದಕ್ಕಿಂತ ಮೂರು ವಿಷಯಗಳನ್ನು ಹೇಳಿ ನಾನು ಪ್ರಾರ್ಥಿಸ್ತೇನೆ. ಐದು ನಿಮಿಷದಲ್ಲಿ ತುಂಬಾ ಬಹಳ ಮುಖ್ಯವಾದುದು, ದೇವರು ನಮಗೆ ಬಾಗಿಲು ತೆರೆಯಬೇಕಾ? ದೇವರು ನಮಗೆ ಅದ್ಭುತ ಕಾರ್ಯಗಳು ಮಾಡಬೇಕಾ? ದೇವರು ನಮಗೆ ಸೂಪರ್ ನ್ಯಾಚುರಲ್ ಕಾರ್ಯಗಳು ಮಾಡಬೇಕಾ? ನಮ್ಮಲ್ಲಿ ಈ ಎರಡ್ ಸಾವಿರ ಇಪ್ಪತ್ನಾಲ್ಕನೇ ವರ್ಷದ ಹಾಗೆ ಎರಡ್ ಸಾವಿರ ಇಪ್ಪತ್ತನೇ ಐದನೇ ವರ್ಷ ಕೂಡ ಇರಬೇಕಾದ್ರೆ ನೀನು ಹಂಗೆ ಇರು, ಆದ್ರೆ ಒಂದು ಚೇಂಜಸ್ ಬೇಕು ಪಾಸ್ಟರ್. ಕರ್ತನು ಕೆಲವು ಬಾಗಿಲನ್ನು ನನಗಾಗಿ ಮುಚ್ಚಿದ್ದಾನೆ, ಆತನು ತೆರೆಯಕ್ಕೆ ನಾನು ಕಾದಿದ್ದೀನಂತ ಹೇಳಿದರೆ ಈ ಮೂರು ಕಂಡೀಷನ್ ಅನ್ನ ನೀವು ನಿಮ್ಮ ಜೀವಿತದಲ್ಲಿ ನೆನಪಿಟ್ಟುಕೊಳ್ಳ್ರಿ. ಧರ್ಮೋಪದೇಶ ಕಂಡ ಹದಿನೈದನೇ ಅಧ್ಯಾಯ ಹದಿನಾರರಿಂದ ಇಪ್ಪತ್ತನೇ ವಾಕ್ಯವರೆಗೂ ನಾವು ಓದುವುದಾದರೆ.